Hello guys, welcome to our YouTube channel. ನಾನು ಇವತ್ತು ಅಜ್ಜಿ ಮನೆಗೆ ಬಂದಿದ್ದೇನೆ. ಅಜ್ಜಿ ಮನೆಯಲ್ಲಿ ಸ್ವಲ್ಪ ಹಳೆ ಕಾಲದ ವಸ್ತುಗಳುಂಟು, ಅದನ್ನೊಮ್ಮೆ ನಾವೀಗ ನೋಡುವ ಆಯ್ತಾ. ಇಲ್ಲಿ ಪೆಟ್ಟಿಗೆ ಉಂಟು, ಪೆಟ್ಟಿಗೆಯನ್ನು ಓಪನ್ ಮಾಡುವ ಈಗ. ಇದು ಹಳೆ ಕಾಲದ ಮರದ ಪೆಟ್ಟಿಗೆ ನೋಡಿ. ಪೆಟ್ಟಿಗೆ ಒಳಗೆ ಒಂದು ಪೆಟ್ಟಿಗೆ. ಇದು ಸಹ ಹಳೆ ಕಾಲದ್ದು, ಅಕ್ಕಿ ಎಲ್ಲ ಅಳಿಲಿಕ್ಕೆ ಉಪಯೋಗಿಸುವಂತದ್ದು. ಇದು ನೋಡಿ ಚೊಂಬು, ಹಳೆ ಕಾಲದ್ದು. ಇದು ಹಳೆ ಕಾಲದ ಟಾರ್ಚ್, ಇದನ್ನು ಬ್ಯಾಟ್ರಿ ಹಾಕಿ ಉಪಯೋಗಿಸ್ತಿದ್ರು. ಇದು ಚಕ್ಕುಲಿ ಅಚ್ಚು, ಹಳೆ ಕಾಲದ ಇದು ಸಹ, ಕಂಚಿನ. ಇದಕ್ಕೆ ತುಂಬಾ ಅಚ್ಚುಗಳಿದೆ ಈ ಚಕ್ಕುಲಿ ಅಚ್ಚಿಗೆ. ಅದು ಸೇಮಿಗೆ ಮಾಡುದು ಬೇರೆ, ಮತ್ತೆ ಚಕ್ಕುಲಿ ಮಾಡುದು ಬೇರೆ, ಆ ಟೈಪ್ ತುಂಬಾ ರೀತಿ ಇದೆ. ಹಾ, ಇಲ್ಲಿ ನೋಡಿ ಸಿಕ್ತು. ಇದು ಸೇಮಿಗೆದು ಮತ್ತೆ ಬೇರೆ ಬೇರೆ ರೀತಿ ತಿಂಡಿಗಳದ್ದು. ಇದು ನೋಡಿ ಇಲ್ಲಿ ದೀಪಾವಳಿಗೆ ಉಪಯೋಗಿಸುವಂತ ಹಣತೆಗಳು. ಇದು ಎಲ್ಲ ತೆಗೆದದ್ದು ಪುನಃ ತಿರುಗಿಡುವ, ಇಲ್ಲದಿದ್ರೆ ಅಜ್ಜಿ ಓಡಿಸುವರು. ಆ ಮತ್ತೆ ಇಲ್ಲಿ ಮೇಲೆ ಒಂದು ಹಳೆ ಕಾಲದ ಒಂದು ಚೀಲ ಉಂಟು, ಅದನ್ನೊಮ್ಮೆ ತೆಗೆದು ನೋಡಿ. ಇದು ಬೆಣ್ಣೆ ಕಡಿಯುವಂತ ಕೋಲು, ಇದು ಚಿಪ್ಪಿದು ಸಟುಕ. ಇದು ಸಹ ಹೌದು, ಅದೊಂದು ಕಬ್ಬಿಣದ್ದು ಒಂದು ಮರದ್ದು. ಇದು ನೋಡಿ ಇವ ಇಲ್ಲಿ ಹಳೆ ಕಾಲದ ಒಂದು ಬಾಕ್ಸ್ ಅನ್ನು ತೆಗೆದು ಕಾಣಿಸ್ತಿದ್ದಾನೆ. ಇದು ನನ್ನ ಮಾವನ ಮಗ. ಮತ್ತೆ ಇದು ಭತ್ತ ಅಳೆಯುವಂತದ್ದು. ಇದರ ಹೆಸರು ಗೊತ್ತಿದ್ರೆ ಒಮ್ಮೆ ಕಮೆಂಟ್ ಮಾಡಿ ಆಯ್ತಾ. ಒಳಗೆ ಭತ್ತದ್ದು ಪುಡಿ ಎಲ್ಲ ಉಂಟು. ಮತ್ತೆ ಇದು ಹಳೆ ಕಾಲದ ಒಂದು ದೀಪ, ಚಿಮ್ಮಣಿ ದೀಪ ಅಂತ ಹೇಳ್ತಾರೆ, ಸೀಮೆಎಣ್ಣೆ ಹಾಕಿ ಹೊತ್ತಿಸುವುದು. ಮತ್ತೆ ಇದು ಒಂದು ಬುಟ್ಟಿ ನೋಡಿ, ಇದು ಈಗ ಸಹ ಬರ್ತದೆ, ಇದೆಲ್ಲ ಈಗ ಇಲ್ಲಿ ಉಪಯೋಗಿಸುವಂತದ್ದು. ಇದು ಮೊಟ್ಟಾಳೆ, ಹಾಳೆಯಿಂದ ಮಾಡಿದ್ದು. ಮತ್ತೆ ಇದು ನೋಡಿ ಅನ್ನ ಬಗ್ಗಿಸುವ ಚಿಬ್ಬಿಲು. ಇದು ಬುಟ್ಟಿ ಆಗ ಕಾಣಿಸಿದಂತದ್ದು. ಮತ್ತೆ ಇದು ಮಡಿಕೆ, ಮಣ್ಣಿನ ಮಡಿಕೆ ಎಲ್ಲ ಇಳಿಸಿಡುದು, ಬಿಸಿ ಮಡಿಕೆ ಎಲ್ಲ ಇದ್ರ ಮೇಲೆ ಇಡ್ಲಿಕ್ಕೆ ಆಗ್ತದೆ. ಇದು ನಾವು ಅಕ್ಕಿ ಮತ್ತೆ ಭತ್ತ ಎಲ್ಲ ಅಳೆಯುವಂತದ್ದು. ಇದು ಸಹ ಹೌದು, ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಹಾ, ಮತ್ತೆ ಇದು ಇದರ ಹೆಸರು ಗೊತ್ತಿಲ್ಲ, ಅಯ್ಯೋ ಎಲ್ಲಿ ಹೋಯ್ತು, ಹಾ, ಸಿಕ್ಕಿತು. ಇದು ಒಂದು ಪಾತ್ರ, ಹಳೆ ಕಾಲದ್ದೇ.
ಇದೆಂತದ್ರದ್ದು? ಇದೆಂತದ್ರದ್ದು? ಚೊಂಬ.
ಇದು ಹಾಳೆಯಿಂದ ಮಾಡಿದ್ದು. ಇದೆಲ್ಲ ಈಗ ಸಹ ಇರ್ತದೆ ಕೆಲವು ಮನೆಗಳಲ್ಲಿ. ಮತ್ತೆ ಇದು ಕುಡ್ತೆ, ಹಾಲು ಅಳೆಯುವಂಥದ್ದು. ಮತ್ತೆ ಇದು ಮಣ್ಣಿನ ಮಡಿಕೆಗಳು. ಇದು ಹಲವು ರೀತಿ ಮಡಿಕೆಗಳಿದೆ ಇಲ್ಲಿ. ಹಾಗಿದ್ರೆ ಬಾಯ್, ಮತ್ತೊಂದಿನ ಮತ್ತೊಂದು ವಿಡಿಯೋ ಆಗಿ ಬರ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ.